ನಮ್ಮ ಆಕ್ಷೇಪ ಏನು ಅಂತ ಹೇಳಿದ್ರೆ, ಈ ಜಾತಿಗಳ ಪಟ್ಟಿಯಲ್ಲಿ ಜಾತಿನೇ ಇಲ್ಲದೆ ಇರುವಂಥದ್ದು, ಜಾತಿಯನ್ನ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ಪ್ರಕಟ ಮಾಡಲಾಗಿದೆ. ಅದು ಯಾವ ಜಾತಿಗಳು ಅಂತ ಹೇಳಿದ್ರೆ ಬಹಳ ಆತಂಕಕಾರಿ ಬೆಳವಣಿಗೆ, ಬಹಳ ಹಗುರವಾಗಿ ತೆಗೆದುಕೊಂಡಿದ್ದಾರೆ. ಆ ಪಟ್ಟಿಗಳನ್ನ ಕೂಡ ನಿಮಗೆ ಕೊಡ್ತಿದ್ದೀವಿ. ಸುಮಾರು ಅರವತ್ತೆರಡು ಜಾತಿಗಳು ಹತ್ತಿರತ್ತಿರ, ಇಲ್ಲಿ ನಾವು ನಲವತ್ತೇಳು ಪಟ್ಟಿ ಕೊಟ್ಟಿದ್ದೀವಿ. ಅರವ ನಲವತ್ತೇಳು ಜಾತಿಗಳನ್ನ, ನಲವತ್ತೇಳು, ಒಂದು ನಿಮಿಷ ಹೇಳ್ಬಿಡ್ತೀನಿ.
ಅರವತ್ತೇಳರಲ್ಲಿ ನಲವತ್ತೆರಡು ಇದೆ.
ಹಾ, ಐವತ್ತಕ್ಕೂ ಹೆಚ್ಚು, ಹೆಚ್ಚು ಕಡಿಮೆ ಇಲ್ಲಿ ನಿಮಗೆ ನಲವತ್ತೇಳು ಕೊಡ್ತಾ ಇದ್ದೀನಿ, ಐವತ್ತಕ್ಕೂ ಹೆಚ್ಚು ಅಂತ ಬರ್ಕೊಬೋದು. ನಿಮ್ಗೆ ಆ ಸಾವಿರದ ಆರುನೂರು ಪಟ್ಟಿಯಲ್ಲಿ ಕೂಡ ಸಿಗುತ್ತದೆ. ಆ ಪಟ್ಟಿಗಳನ್ನು ಕೂಡ ನಾನು ಈಗಾಗಲೇ ತಮ್ಮ ತಲುಪಿಸ್ತಾ ಇದ್ದೀನಿ ನಾನು. ಇದರಲ್ಲಿ ಆದಿ ಆಂಧ್ರ ಕ್ರಿಶ್ಚಿಯನ್, ಆದಿ ಕರ್ನಾಟಕ ಕ್ರಿಶ್ಚಿ, ಆದಿ ದ್ರಾವಿಡ ಕ್ರಿಶ್ಚಿಯನ್, ಆದಿ ಕರ್ನಾಟಕ ಕ್ರಿಶ್ಚಿಯನ್, ಅಕ್ಕಸಾಲಿಗ Christian, Banajiga Christian, Banjara Christian, Barikar Christian, Bestar Christian, Billava Christian, Brahmana Christian, Budaga Jangama Christian, Charodi Christian, Devanga Christian, Ediga Christian, Golla Christian, Gaudi Christian, Valaya Christian, Jalagara Christian, Jangama Christian, Kamma Christian, Kamma Naidu Christian, Kuruba Christian, Lamani Christian, Lambani Christian, Madiga Christian, Mahar Christian, Moola Christian, Manga Christian, Mudaliar Christian, Nadar Christian, Nekara Christian, Padiyachi Christian, Paraiya Christian, Reddy Christian, Shetty Balija Christian, Siddi Christian, Sudri Christian, Syrian Christian, Tigala Christian, Tulu Christian, Vaishya Christian, Shetru Christian, Vishwakarma Christian, Vadda Christian, Vokkaliga Christian, Vyasa Brahmana Christian, Valmiki Christian. ಇವೆಲ್ಲವೂ ಹಿಂದೂ ಸಮಾಜದ ಹೆಸರುಗಳು. ಇದು ಯಾರು ಸೃಷ್ಟಿ ಮಾಡಿದ್ರು, ಇದು ಯಾವಾಗ ಉದ್ಭವ ಆಯಿತು, ಆಯೋಗ ಯಾವಾಗ ಇದು ಪರಿಗಣಿಸ್ತು ಅನ್ನುವಂಥ ವಿವರ ಕೂಡ ಇಲ್ಲ. ನಾವು ಮೊನ್ನೆ ರಾಜ್ಯದಲ್ಲಿ ಸುನೀಲ್ ಕುಮಾರ್ ಅವರು ನಮ್ಮ ಶಾಸಕರ ನೇತೃತ್ವದಲ್ಲಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂಥ ಮಧುಸೂದನ್ ನಾಯಕರವರನ್ನ ಭೇಟಿ ಮಾಡಿದಾಗ ಯಾವ ಆಧಾರದ ಮೇಲೆ ಇದು ಪ್ರಕಟ ಮಾಡಿದ್ರಿ ಎಂದಾಗ ಅವರಿಂದ ಸರಿಯಾದ ಉತ್ತರ ಬರಲಿಲ್ಲ. ಎಲ್ಲಾದ್ರೂ ಉಂಟೆ? ಕ್ರಿಶ್ಚಿಯನ್ನಲ್ಲೇ ಇರ್ತಕ್ಕಂಥ ಸಬ್ ಕ್ಯಾಸ್ಟ್ಗಳನ್ನ ಅವ್ರು ಹಾಕೊಳ್ಳಲ್ಲ. ಕ್ರಿಶ್ಚಿಯನ್ ಅಂತಕ್ಕಂಥ ಒಂದು ಮೀಸಲಾತಿ ಇರ್ತಕ್ಕಂಥದ್ದು ತ್ರೀ ಬಿ ಕೆಟಗರಿನಲ್ಲಿ, ಅಲ್ಲಿ ಅವರು ಪ್ರೊಟೆಸ್ಟೆಂಟು ಇಲ್ಲ, ಕ್ಯಾಥೋಲಿಕ್.